ಕರ್ನಾಟಕ ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮುಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೆಲವರು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ, ಕೆಲವರ ಹತ್ರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಲಿಕ್ಕಾಗಲ್ಲ. ಧನವನ್ನು ವಶೀಕರಣ ಮಾಡುವಂಥದ್ದು, ವಶೀಕರಣ ಅಂದರೆ ಏನೇನೋ ಅಂದ್ಕೋಬೇಡಿ, ಧನ ವಶೀಕರಣವಾಗುವಂಥದ್ದು ಹೇಗೆ ಹೇಗೆ ಮಾಡಬೇಕು ಪೂಜೆನ ಅಂತ ತುಂಬ ಜನ ನನಗೆ ಮೆಸೇಜನ್ನು ಹಾಕಿದ್ರು. ಒಬ್ಬರಂತೂ 2-3 ಮೆಸೇಜ್ ಹಾಕಿದ್ದಾರೆ, ಏನಾದರೂ ಮಂತ್ರ ಗೊತ್ತಿದ್ರೆ ಹೇಳಿ ಅಮ್ಮ, ಅದ್ರ ಬಗ್ಗೆ ಪೂಜೆ ಮಾಡೋದು ಹೇಗೆ ಅಂತ ಹೇಳಿ ಅಮ್ಮ ಅಂತ. ಪೂಜೆ ಪ್ರತಿಯೊಬ್ಬರು ಮಾಡ್ತಾರೆ, ಮಹಾಲಕ್ಷ್ಮಿ ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು ಪ್ರತಿಯೊಬ್ಬರು ಮಾಡ್ತಾರೆ. ಪ್ರತಿ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆಗೆ ಎಲ್ಲ ಪೂಜೆಯನ್ನು ಮಾಡ್ತಾರೆ. ಅದು ಎಷ್ಟೋ ಜನರಿಗೆ 100ರಲ್ಲಿ ಒಂದು ಸಾಧಾರಣ ಒಂದು 50-60 ಜನರಿಗೆ ಅದರಲ್ಲಿ ಫಲ ಸಹಿತ ಸಿಗಿದೆ. ಕೆಲವರಿಗೆ ಅದರಲ್ಲಿ ಯಾವ ಪೂಜೆ ಮಾಡಿದರೂ ನಮಗೆ ಏನು ಯಾವ ಪೂಜೆ ಮಾಡಿದರೂ ಸಹಿತ ಅದರಲ್ಲಿ ಯಾವುದೇ ರೀತಿ ಲಾಭ ಕಾಣ್ತಾ ಇಲ್ಲ, ನಮಗೆ ಫಲ ಕಾಣ್ತಾ ಇಲ್ಲ, ಸಾರಿ ಲಾಭ ಅಲ್ಲ ಫಲ ಕಾಣ್ತಾ ಇಲ್ಲ ನಮಗೆ ಅಂತಾರೆ. ಧನವಶೀಕರಣ ಅಥವಾ ಅದಕ್ಕೆ ಮಂತ್ರ, ಅದಕ್ಕಿಂತಲೂ ಮಂತ್ರ ಎಲ್ಲ ತುಂಬ ಇದೆ, ಮಹಾಲಕ್ಷ್ಮಿ ಮಂತ್ರಗಳೆಲ್ಲ ತುಂಬ ಇದೆ. ನೀವು ಯಾವುದೇ ಒಂದು ಮಂತ್ರವನ್ನು ಆಯ್ಕೆ ಮಾಡಿಕೊಂಡು ಸಹಿತ ನಂಬಿಕೆಯಿಂದ ಭಜಿಸಿದರೆ ಖಂಡಿತವಾಗಿಯೂ ಕೆಲಸ ಆಗುತ್ತೆ, ಸಾಲಗಳು ತೀರುತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ನಿಮಗೆ ಸಾಧ್ಯವಾದರೆ ಸಾಲಗಳು ತೀರುತ್ತೆ, ಜೊತೆಗೆ ದುಡಿಯುವಂಥ ಹಣದಲ್ಲಿ ಸ್ವಲ್ಪ ಉಳಿಯುತ್ತೆ. ಏನೋ ಹಣ ಖರ್ಚಾಗಿರುತ್ತೆ, ಸಿಕ್ಕಾಪಟ್ಟೆ ಹಣ ಖರ್ಚಾಗಿರುತ್ತೆ, ಆದರೆ ಏನೋ ಒಂದು ಸ್ವಲ್ಪ ನಂಬಿಕೆ ಇರುತ್ತೆ ನಮಗೆ, ನಮಗೆ ಗೊತ್ತಾಗುತ್ತೆ, ಓ ಈ ಸಲ ಏನೋ ಸುಧಾರಿಸಿದ್ದೀವಿ ನಾವು ಅಂತ. ಅದಕ್ಕೆ ಸುಲಭವಾದಂಥ, ನಾನು ಹಿಂದಿನ ವಿಡಿಯೋದಲ್ಲೂ ನಿಮ್ಗೆ ಹೇಳಿದ್ದೀನಿ ನಾನು ಇದನ್ನು, ಸುಲಭವಾಗಿರುವಂಥದ್ದನ್ನು ಮಾಡಿ ಅಂತ. ಆ ಸುಲಭವಾಗಿರುವಂಥದ್ದೇ ಅಮಾವಾಸ್ಯೆ ಮತ್ತು ಅಮಾವಾಸ್ಯೆ ನಂತರ ಬರುವಂಥ ಶುಕ್ರವಾರ, ಕೃಷ್ಣ ಪಕ್ಷದಲ್ಲಿ ಅಲ್ಲ, ಶುಕ್ಲ ಪಕ್ಷದಲ್ಲಿ ಅಮಾವಾಸ್ಯೆ ದಿನ, ಪ್ರತಿದಿನ ಪ್ರತಿ ತಿಂಗಳ ಅಮಾವಾಸ್ಯೆಗೆ ಮತ್ತೆ ಅಮಾವಾಸ್ಯೆ ನಂತರ ಬರುವಂಥ ಶುಕ್ರವಾರ, ಆವತ್ತು ಉಪ್ಪನ್ನು ಖರೀದಿ ಮಾಡಿ ತಗೊಂಡು ಬನ್ನಿ. ತಾಯಿ ಮಹಾಲಕ್ಷ್ಮಿಯನ್ನೇ ನೀವು ಮನೆಗೆ ತಂದ ಹಾಗೆ ದಯವಿಟ್ಟು ಉಪ್ಪನ್ನು ತಗೊಂಡು ಬನ್ನಿ. ಮಂತ್ರ ತಂತ್ರ ಅಂತ ಎಲ್ಲರೂ ಯೋಚನೆ ಮಾಡಬೇಡಿ. ಕೆಲವ್ರಿಗೆ ಟೈಮ್ ಸಿಗುತ್ತೆ ಪಾಪ, ಪೂಜೆ ಮಾಡೋಕೆ ಟೈಮ್ ಸಿಗುತ್ತೆ, ಮಂತ್ರ ಹೇಳೋಕೆ ಟೈಮ್ ಸಿಗುತ್ತೆ, ಕೆಲವ್ರಿಗೆ ಆ ಟೈಮೇ ಸಿಗಲ್ಲ. ಅದಕ್ಕೆ ನೀವು ಒಂದೇ ಕೆಲಸನ ಮಾಡಿ, ಅಮಾವಾಸ್ಯೆ ಮತ್ತು ಅಮಾವಾಸ್ಯೆ ನಂತರ ಬರುವಂಥ ಶುಕ್ರವಾರ ದಿನ ಉಪ್ಪನ್ನು ಖರೀದಿ ಮಾಡ್ಕೊಂಡು ಸ್ವಲ್ಪ ಜಾಸ್ತಿನೇ ಖರೀದಿ ಮಾಡ್ಕೊ ಬಂದುಬಿಡಿ. ಯಾಕಂದರೆ ಕೃಷ್ಣ ಪಕ್ಷದಲ್ಲಿ ನೀವು ತಗೊಳಕ್ಕೆ ಹೋಗ್ಬೇಡಿ. ಇನ್ನೊಂದು ವಿಷಯ ಏನು ಅಂದರೆ, ಅಮಾವಾಸ್ಯೆ ಎಲ್ಲಾದರೂ ಶನಿವಾರ ಬಂದರೆ ದಯವಿಟ್ಟು ಉಪ್ಪು ಖರೀದಿ ಮಾಡಬೇಡಿ. ಅಮಾವಾಸ್ಯೆ ಒಳ್ಳೆಯದೇ ಉಪ್ಪು ಖರೀದಿ ಮಾಡೋಕ್ಕೆ, ಅದು ಶನಿವಾರ ದಿವಸ ಬೇಡ. ಹಾಗಾಗಿ ಶನಿವಾರ ಒಂದು ದಿವಸ ಬಂದರೆ ನೀವು ಅಮಾವಾಸ್ಯೆ ದಿನ ಉಪ್ಪನ್ನು ಖರೀದಿ ಮಾಡೋಕ್ಕೆ ಹೋಗಬೇಡಿ. ಬಾಕಿ ಯಾವ ದಿನ ಬಂದರೂ ಸಹಿತ ನೀವು ಉಪ್ಪನ್ನು ಖರೀದಿ ಮಾಡ್ಕೊಳ್ಳಿ. ಒಂದು ತಿಂಗಳಿಗಾಗುವಷ್ಟು ಉಪ್ಪು ತಗೊಂಡು ಬನ್ನಿ. ಅಮಾವಾಸ್ಯೆಗೆ ತಂದರೆ ನೀವು ಒಂದು ತಿಂಗಳಿಗಾಗುವಷ್ಟು ಉಪ್ಪನ್ನು ತಂದರೆ, ಅಮಾವಾಸ್ಯೆಗೆ ತಂದರೆ ದಯವಿಟ್ಟು ನೆನಪಿರಲಿ, ಪುಡಿ ಉಪ್ಪು ತರುವ ಹಾಗಿಲ್ಲ, ನೀವು ಕಲ್ಲುಪ್ಪೇ ತರಬೇಕು. ಅಮಾವಾಸ್ಯೆ ದಿನ ನೀವು ಕಲ್ಲುಪ್ಪೇ ತರಬೇಕು. ತಾಯಿ ಮಹಾಲಕ್ಷ್ಮಿಯನ್ನು ನೆನೆಸ್ಕೊಳ್ತಾ ಆ ದಿವಸ ಮನೆಗೆ ಉಪ್ಪನ್ನು ತೊಗೊಂಡು ಬನ್ನಿ. ಇನ್ನು ಬಾಕಿ ಟೈಮಲ್ಲಿ ನಿಮಗೆ ಪುಡಿ ಉಪ್ಪು ಬೇಕು ಅನ್ನೋದಿದ್ರೆ ಶುಕ್ರವಾರ ನಂತರ ಬರುವಂಥ, ಅಮಾವಾಸ್ಯೆ ನಂತರ ಬರುವಂಥ ಶುಕ್ರವಾರ, ಅಂದರೆ ಶುಕ್ಲ ಪಕ್ಷದ ಶುಕ್ರವಾರದ ದಿವಸ ಅದನ್ನು ತೊಗೊಂಡು ಬನ್ನಿ. ಇನ್ನೊಂದು ಏನಂದರೆ, ನೀವು ಯಾವಾಗಲೂ ಉಪ್ಪನ್ನು ಉಪಯೋಗಿಸುವಾಗ ನೆನಪಿರಲಿ, ಉಪ್ಪನ್ನು ಉಪಯೋಗಿಸುವಾಗ ನೀವು ಯಾವತ್ತೂ ಉಪ್ಪನ್ನು ಎಡಗೈಯಲ್ಲಿ ತಗೊಳ್ಬೇಡಿ. ಎಡಗೈ ಅಂದರೆ ಹೇಗೆ, ಈಗ ಉಪ್ಪೇನೋ ಸಾಂಬಾರಿಗೆ ಹಾಕಬೇಕು, ನಮ್ಮ ಎಡಗಡೆಯಲ್ಲಿ ಇದೆ ಉಪ್ಪು, ಆಗ ನಾವೇನು ಮಾಡ್ತೇವೆ, ಅದನ್ನು ಎಡಗೈಯಲ್ಲಿ ಹಿಡಿತೇವಲ್ವ. ಅದರ ಬದಲಿಗೆ ನಿಮ್ಮ ಬಲಗಡೆ, ಅಂದರೆ ಗ್ಯಾಸು ಹೆಂಗೆ ಇಟ್ಕೊಂಡಿದ್ದೀರಿ ಅದರ ಬಲಗಡೆ ನೀವು ಯಾವಾಗ ಉಪ್ಪು ಬೇಕು ಅಡುಗೆಗೆ ಅಂತ ತೆಗಿತೀರೋ ಆವಾಗ ಆ ಡಬ್ಬನ್ನು ಬಲಗೈಯಲ್ಲೇ ತೆಗಿಬೇಕು ನೀವು. ಅಂದರೆ ನಿಮ್ಮ ಬಲಬದಿಯಲ್ಲಿ ಸಾಸಿವೆ ಡಬ್ಬ ಮತ್ತು ಉಪ್ಪು ಇರಬೇಕು, ನೆನ್ಪಿಟ್ಕೊಳ್ಳಿ. ಅದನ್ನು ಎಲ್ಲೆಲ್ಲೋ ಇಟ್ಕೊಂಡು ಎಲ್ಲೆಲ್ಲೋ ತೆಗೆಯೋದು ಮಾಡಬೇಡಿ. ಇನ್ನೊಂದು ವಿಷಯ ಏನಂದರೆ, ಉಪ್ಪಿನ ಡಬ್ಬಕ್ಕೆ ಮುಚ್ಚಳ ಹಾಕದೇ ಇರಬೇಡಿ. ಉಪ್ಪಿನ ಡಬ್ಬಕ್ಕೆ ಮುಚ್ಚಳ ಹಾಕದೇ ಇದ್ದರೆ ಲಕ್ಷ್ಮಿ ಹೊರಟೋಗ್ತಾಳೆ ಅಂತ. ಲಕ್ಷ್ಮಿ ಹೊರಟೋಗ್ತಾಳೆ ಅಂದರೆ ದುಡಿಮೆ ಮಾಡ್ತೀರಿ, ಲಕ್ಷ್ಮಿ ಬರ್ತಾಳೆ, ಉಳಿಯೋದಿಲ್ಲ ಅನ್ನೋದು ಅರ್ಥ. ಹಾಗಾಗಿ ಉಪ್ಪನ್ನು ನೀವು ಉಪಯೋಗಿಸುವಾಗ ಉಪ್ಪಿನ ಡಬ್ಬಿಯನ್ನು ಬಲಗೈಯಲ್ಲೇ ತೆಗಿಬೇಕು. ಆ ರೀತಿ ಮಾಡಿ ಅದನ್ನು ಇಟ್ಕೊಳ್ಳಿ. ಯಾವಾಗಲೂ ನೀವು ಉಪ್ಪಿನ ಡಬ್ಬಿಯಲ್ಲಿ ಏನೂ ಹಾಕೋಕ್ಕಾಗಿಲ್ಲ, ನಮ್ಗೆ ಅದು ಹಾಕಿ ಇದು ಹಾಕಿ, ಆ ಹಳದಿ ಬಟ್ಟೆಯಲ್ಲಿ ಕಟ್ಟಿ, ಆ ಬಟ್ಟೆಯಲ್ಲಿ ಕಟ್ಟಿ, ಈ ಬಟ್ಟೆಯಲ್ಲಿ ಕಟ್ಟಿ ಅಂತಾರೆ. ಅದಕ್ಕೆ ನಮಗದೆಲ್ಲ ಹಾಕೋಕ್ಕಾಗಲ್ಲ, ಅದೆಲ್ಲ ಮಾಡೋಕ್ಕಾಗಲ್ಲ ಅನ್ನೋರು ಉಪಯೋಗಿಸುವಂಥ ಉಪ್ಪಿನ ಡಬ್ಬದಲ್ಲಿ 6 ರೂಪಾಯಿ ಕಾಯಿನ್ ಹಾಕಿ, ಒಂದೊಂದು ರೂಪಾಯಿ ಕಾಯಿನ್ 6 ಹಾಕಿ, 6 ಲವಂಗವನ್ನು ಹಾಕಿ, ಅದ್ರ ಮೇಲೆ ಉಪ್ಪನ್ನು ಹಾಕಿ ಆ ಉಪ್ಪನ್ನು ಉಪಯೋಗಿಸ್ತಾ ಹೋಗಿ ನೋಡಿ ಎಷ್ಟು ಬದಲಾವಣೆ ಬರುತ್ತೆ ಅಂತ. ಆ ಉಪ್ಪೇ ಮಂತ್ರ, ಆ ಉಪ್ಪನ್ನು ಈ ಟೈಮಿಗೆ ತರುವಂಥದ್ದೇ ತಂತ್ರ. ಅದರಲ್ಲಿ ಮತ್ತೆ ಬೇರೆ ಹೇಳುವಂಥದ್ದು ಏನೂ ಇಲ್ಲ. ಎಷ್ಟೋ ಜನರ ಜೀವನದಲ್ಲಿ ಇದು ಬದಲಾವಣೆ ಆಗಿದೆ, ಬದಲಾವಣೆ ಆಗಿದ್ದಕ್ಕೆ ಇದು ಹೇಳ್ತಾ ಇರುವಂಥದ್ದು. ಹಾಗಂತೇಳಿ ಟ್ರೆಜರಿ ತುಂಬ ದುಡ್ಡು ತುಂಬುತ್ತೆ ಅಂತಲ್ಲ. ಅಯ್ಯಪ್ಪ, ಯಾರಾದರೂ ಹಂಗೆ ಮೆಸೇಜ್ ಹಾಕ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಮತ್ತೆ ಉಪ್ಪು ತಂದುಬಿಟ್ರೆ ದುಡಿಯೋದು ಬೇಡವಾ ಅಂತ. ಹಾಗಲ್ಲ, ಏನೋ ಒಂದು ಸುಧಾರಣೆ, ಏನೋ ಒಂದು ಬದಲಾವಣೆ, ಸಾಲಗಳೆಲ್ಲ ಸ್ವಲ್ಪ ಕಡಿಮೆ ಆಗದಂಥ ಅನುಭವ, ಅಥವಾ ಈಗೇನೋ ಬೇಕು ಅಂದರೆ, ಹೋ ಈ ಸಲ ಇದೆಯಪ್ಪ ತೊಂದರೆ ಇಲ್ಲ, ಅಥವಾ ನಿಮ್ಮನ್ನು ನೋಡಿ ಯಾರಾದರೂ ನಿಮ್ಗೆ ಹಣ ಕೊಡಬೇಕು, ನೀವು ಯಾರೋ ಹತ್ರ ಹಣ ಕೇಳಕ್ಕೆ ಹೋಗ್ತೀರಿ, ಆ ಹೋದ ಸಂದರ್ಭದಲ್ಲಿ ಕೊಡಬೇಕು ಅನಿಸುತ್ತೆ ಅವರಿಗೆ. ಯಾಕಂದರೆ ದುಡಿಮೆಯಲ್ಲಿ ಉತ್ತಮ ಆಗಿದ್ದಾನೆ, ದುಡಿಮೆಯನ್ನು ಉಳಿಸುವಂಥವರಾಗಿದ್ದಾರೆ, ಹಾಗಾಗಿ ಈ ಹಣವನ್ನು ನಾನು ಕೊಟ್ಟರೆ ಯಾವುದೇ ಮೋಸ ಇಲ್ಲ ಅನ್ನೋ ರೀತಿಯಲ್ಲೂ ಸಹಿತ ನಿಮಗೆ ಸಹಾಯವನ್ನು ಆಗುತ್ತೆ. ಹಾಗಾಗಿ ಮಂತ್ರ ತಂತ್ರ ಮಾಡಿ ಏನೂ ತೊಂದರೆ ಇಲ್ಲ. ಪೂಜೆ ಮಾಡಲೇಬೇಕು, ಮಹಾಲಕ್ಷ್ಮಿ ಪೂಜೆ ಮಾಡಬೇಕು, ಕುಬೇರ ಲಕ್ಷ್ಮಿ ಪೂಜೆ ಮಾಡಬೇಕು, ಎಲ್ಲ ಪೂಜೆಗಳನ್ನು ಮಾಡಬೇಕು. ಆದರೆ ಇದನ್ನು ಮಾತ್ರ ಬರೀ ನೀವು ಪೂಜೆಯನ್ನು ಮಾಡಿ, ನೀವು ಕೃಷ್ಣ ಪಕ್ಷದ ಶನಿವಾರ ಮಂಗಳವಾರ ಆವತ್ತು ಇವತ್ತು ಉಪ್ಪು ತರ್ತಾ ಇದ್ದರೆ ಅದು ನಿಮಗೆ ಲಾಸ್ ಕೊಡುತ್ತೆ, ನಿಮಗೆ ಒಳ್ಳೇದಾಗಲ್ಲ. ಒಳ್ಳೇದಾಗಲ್ಲ ಅಂತಲ್ಲ, ದುಡಿಮೆ ನಿಲ್ಲೋದಿಲ್ಲ. ಅದನ್ನು ನಡ್ಸ್ಕೊಂಡು ಬನ್ನಿ. ಮನೆ ಮಕ್ಕಳಿಗೆ ಹೇಳಿ, ಮನೆಯವ್ರಿಗೆ ಹೇಳಿ, ಯಾರೇ ಇದ್ದರೂ ಈ ರೀತಿ ತರಲಿ. ಮನೆಯವ್ರಿಗೆ ಹೇಳಿ, ಎಲ್ಲಾದರೂ ಅವ್ರು ಮಾರ್ಕೆಟಿಗೆ ಹೋದರೆ ಯಾವಾಗಲೂ ಉಪ್ಪು ತೊಗೊಂಡು ಬಂದುಬಿಡ್ತಾರೆ, ಅದ್ರ ಬದಲಿಗೆ ಇಂಥ ಟೈಮಲ್ಲಿ ಉಪ್ಪು ತೊಗೊಂಡು ಬನ್ನಿ, ಈಗ ಉಪ್ಪಿದೆ ಸಾಕು. ಇಲ್ಲ ನೀವೇಗಳೇ ನೆನಪು ಮಾಡಿ ಹೇಳಿ, ಇಂಥ ಟೈಮಿಗೆ ಉಪ್ಪು ಬೇಕು ನನಗೆ, ಉಪ್ಪು ಖಾಲಿ ಆಗಿದೆ, ಉಪ್ಪು ಖಾಲಿ ಆಗಿದೆ ಅಂತ ಹೇಳಿ ಉಪ್ಪು ಇಟ್ಕೊಳ್ಳಿ. ಮತ್ತೆ ಪೂರ್ತಿ ಉಪ್ಪು ಖಾಲಿ ಆದಮೇಲೆ ದಯವಿಟ್ಟು ಉಪ್ಪು ತರಬೇಡಿ. ಪೂರ್ತಿ ಉಪ್ಪು ಖಾಲಿ ಆಗಿ ಹೋಗಿದೆ, ಏನಕ್ಕೂ ಇಲ್ಲ ಅಂತೇಳಿ ಉಪ್ಪು ತರಕ್ಕೆ ಹೋಗ್ಬಿಡಿ. ಉಪ್ಪು ಒಂದು ಅರ್ಧ kg ಉಪ್ಪು ಇರುವಾಗಲೇ ಉಪ್ಪನ್ನು ತಂದ್ಕೊಳ್ಳಿ. ಇದನ್ನು ನೀವು ಕರೆಕ್ಟಾಗಿ ಮಾಡ್ಕೋತಾ ಹೋಗಿ, ಎಷ್ಟು ಒಂದು ವರ್ಷದೊಳಗೆ ಗೊತ್ತಾಗುತ್ತೆ ನಿಮ್ಗೆ ಅದ್ರದ್ದು ಫಲಿತಾಂಶ, ವರ್ಷದೊಳಗೆ ಗೊತ್ತಾಗುತ್ತೆ. ನಾನು ರಾತ್ರಿ ಬೆಳಗಾಗೋದ್ರೊಳಗೆ ಕೋಟ್ಯಾಧೀಶ್ವರ ಆಗ್ತೀರಿ ಅಂತ ಹೇಳೋದಿಲ್ಲ, ರಾತ್ರಿ ಬೆಳಗಾಗೋದ್ರೊಳಗೆ ನಿಮ್ಮ ಮನೆಗೆ ಹಣ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಆ ಬದಲಾವಣೆಗಳನ್ನು ನೀವು ನೋಡ್ತೀರಿ. ನನಗೆ ಒಬ್ಬರು ಮೆಸೇಜ್ ಹಾಕಿದ್ರು, ಒಬ್ಬರು ಹಾಕಿದ್ರು, ಆಮೇಲೆ ಇನ್ನೊಬ್ರು ಹಾಕಿ ತುಂಬ ಟೈಮ್ ಆಗಿದೆ, ಅಮ್ಮ ಯಾಕೋ ಹಣನೇ ನಿಲ್ತಾ ಇಲ್ಲ.